ಸರ್ ನಮ್ಗೇನಂತಂದರೆ ಈಗ ಒಂದು ತೆಂಗಿನ ಗಿಡ ಒಬ್ಬ ರೈತ ಕಳ್ಕಂಡ ಅಂತಂದರೆ ಅದು ಫಸಲು ಬರೋ ಅಂಥ ಗಿಡ ಬೇಕಂದರೆ ಆರರಿಂದ ಏಳು ವರ್ಷ ಬೇಕಾಗುತ್ತೆ. ಅದಕ್ಕೋಸ್ಕರ ಅವ್ರಿಗೊಂದು ಸರ್ವಿಸ್ ಅಷ್ಟೇ. ಆಮೇಲೆ ನಾವು ಏನು ನಾವು ಎನ್ರೋಲ್ ಮಾಡ್ಕೊಂಡಿರ್ತೀವಿ ಆ ಫಾರ್ಮರ್ಸ್ನ ಒಂದು ತ್ರೀ ಟು ಫೋರ್ ಇಯರ್ಸ್ವರೆಗೆ ನಾವು ರೆಗ್ಯುಲರ್ ಎವ್ರಿ ಮಂತ್ ವಿಸಿಟ್ ಮಾಡ್ತೀವಿ. ಇಲ್ಲ ಫಾರ್ ಬಿಫೋರ್ ಏನಿತ್ತು ಮತ್ತು ಆಫ್ಟರ್ ಏನು ಪ್ರೋಗ್ರೆಸ್ ಆಗಿದೆ ಅದು ನಾವು ರಿಪೋರ್ಟಿಂಗ್ ಮಾಡ್ಕೊತೀವಿ. ಸರ್ ನಮಸ್ಕಾರ, ನಾವು ಬಂದು ಪ್ಯಾರಾಚೂಟ್ kalpavruksha ಕಡೆಯಿಂದ. ನಮ್ಮ ಕಂಪ್ನಿಯಿಂದ ಏನಂದರೆ ಫಾರ್ಮರ್ಸ್ಗೆ ಫ್ರೀ ಆಫ್ ಕಾಸ್ಟಲ್ಲಿ ಒಂದು ಟ್ರೈ ಟ್ರೈನಿಂಗ್ ವಿತ್ ಸರ್ವಿಸ್ ಪ್ರೋಗ್ರಾಮ್ ನಡೀತಾ ಇದೆ. ಇದರಲ್ಲಿ ಏನಂತಂದರೆ ಕೆಲವು ರೈತರುಗಳಿಗೆ ತೆಂಗಿನ ಮರದ ಬಗ್ಗೆ ಮಾಹಿತಿ ಕಮ್ಮಿ ಇರುತ್ತೆ. ನಮ್ಮಲ್ಲೆಲ್ಲ ಏನಂತಂದರೆ ಮಾಮೂಲಿ ಉಕ್ಕೆ ಹೊಡ್ಕೊಂತಿದ್ವು, ನೀರು ಕಟ್ತೀವಿ, ಗೊಬ್ಬರ ಹಾಕ್ತೀವಿ, ಅಷ್ಟು ಬಿಟ್ಟು ಮುಂದಿಂದೇನೂ ಗೊತ್ತಿರ್ತಿಕ್ಕಿಲ್ಲ. ಕೆಲವು ಕಾಯಿಲೆಗಳಿಗೆ ಅವ್ರಿಗೆ ಯಾವ ಪ್ರಮಾಣದಲ್ಲಿ ಮೆಡಿಸಿನ್ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕಾಗತ್ತೆ ಅನ್ನೋದು ಎಲ್ಲಿ ನಾಲೆಡ್ಜ್ ಇರಲ್ಲ. ಆಮೇಲೆ ಯಾವ ಪ್ರಮಾಣದಲ್ಲಿ ಎಷ್ಟು ಫರ್ಟಿಲೈಸರ್ಸು ಏನು ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ.
ಅವ್ರಿಗೇನಂದರೆ ಒಂದು ತಿಳುವಳಿಕೆ.
ತೆಂಗಿನ ಮೊಳಕೆಯಿಂದ ಹಿಡಿದು ನಮ್ಮ ಕಡೆಯಿಂದ ಫ್ರೀ ಆಫ್ ಕಾಸ್ಟಲ್ಲಿ
ಅದನ್ನ ಒಂದನ್ನು ನಾವು ಎಲ್ಲ ಸಸಿಗಳಿಗೂ ಒಂದು ಮಾಹಿತಿ
ಹ್ಮ್
ಫಾರ್ಮಿಗೆ ವಿಸಿಟ್ ಮಾಡಿಬಿಟ್ಟು ಅವ್ರದ್ದು ಯಾವುದೇ ಪ್ರಾಬ್ಲಮ್ ಇತ್ತು, ಏನೇ ಸಿಮ್ಟಮ್ಸ್ ಇತ್ತು ಅಂತಂದ್ರೆ ಅದು ಐಡೆಂಟಿಫೈ ಮಾಡಿಬಿಟ್ಟು ಅದಕ್ಕೆ ಏನು ಪರಿಹಾರ ಅನ್ನೋದ ತಿಳಿಸ್ಕೊಡ್ತೀವಿ
ತಿಳಿಸ್ಕೊಡ್ತೀವಿ ಅವ್ರಿಗೆ.
ಹ್ಮ್ ಅಂದ್ರೆ ತೆಂಗಿನ ಸಸಿ ಗಿಡದಲ್ಲೇ ಹೇಳ್ಬೇಕಾ ನಿಮ್ಗೆ ಅಥವಾ ದೊಡ್ಡ ಮರ ಆದ್ಮೇಲೆ ಹೇಳ್ಬೋದಾ ಹೇಗೆ?
ನಮ್ಮ ಕಂಪ್ನಿ ಕಡೆಯಿಂದ. ಇಲ್ಲ ಇಲ್ಲ, ಯಾವುದಾದ್ರೂ ಆಯಿತು, ನಾವು ನಿಮ್ಮ ಪ್ಲಾಂಟೇಶನ್ ಸಣ್ಣ ಮೊಳಕೆ ಮಾಡೋದ್ರಿಂದ ಹಿಡಿದು ಯಾವುದ್ರ ಬಗ್ಗೆ ನಾಲೆಡ್ಜ್ ಬೇಕು, ಎನಿ ಒನ್ ಎಲ್ಲದ್ರ ಬಗ್ಗೆನೂ ನಾವು ಮಾಹಿತಿ ಕೊಡ್ತೀವಿ ತೆಂಗಿನ ಬಗ್ಗೆ.
ಓಕೆ, ತೆಂಗಿನ ಮರಕ್ಕೆ ಯಾವ ಥರ ಕಾಯಿಲೆ ಬರುತ್ತೋ ಎಲ್ಲದಕ್ಕೂ ಪರಿಹಾರ ಇದೆ ಅಂತ ನೀವು ಹೇಳ್ತೀರಿ.
ಹಾಂ, ಪರಿಹಾರ ಇದೆ. ಏನಂದರೆ ಅದಕ್ಕೆ correct dosage of medicines, correct ಪ್ರಮಾಣ ಮತ್ತು ಎಷ್ಟು ಟರ್ಮ್ಸಲ್ಲಿ ಕೊಡಬೇಕು ಅದು ಫಾಲೋ ಅಪ್ ಮಾಡಬೇಕಾಗುತ್ತೆ ಅವರು.
ಹ್ಮ್ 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 ಹ್ಮ್
ನಮ್ಮದು ಫ್ರೀ ಕಸ್ಟಮರ್ ಕೇರ್ ಇದೆ, ಬೇಕಾದರೆ ನೀವು ಕಾಲ್ ಮಾಡಿದ್ರೆ ಅದರಲ್ಲೂ ನೀವು ಕೇಳ್ಕೊಬೋದು.
ಹ್ಮ್ ಫ್ರೀಯಾಗಿ ನೀವು ಹೋಗ್ತೀರಾ?
ನಾವು ಫ್ರೀಯಾಗಿ ಹೋಗ್ತೀವಿ. ಏನಂದರೆ ನಮ್ಮ ಸೌತಲ್ಲಿ ಈಗ ನಮ್ಮ karnataka ದಲ್ಲಿ ಒಂದು ನಲ್ವತ್ತು ಜನ ಇದೀವಿ, ನಾವು ಎಂಟೈರ್ ಸೌತಲ್ಲಿ ಒಂದು ನೂರ ಮೂವತ್ತರಿಂದ ನೂರ ನಲ್ವತ್ತು ಜನ ಇದೀವಿ.
ಹ್ಮ್
ನೀವೇನಾದ್ರು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರೆ ಅಲ್ಲಿ ನಿಯರ್ ಬೈ ಯಾರು ಇರ್ತಾರೆ ನಮ್ಮ ಆಗ್ರೋನಮಿಸ್ಟು, ಅವ್ರು ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ.
ಹ್ಮ್
ಮತ್ತು ನಮ್ಮಲ್ಲೂ ಏನಂದರೆ ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ಜನ ಫಾರ್ಮರ್ಗಳನ್ನ ನಾವು ಮೀಟ್ ಮಾಡ್ತಾ ಇರ್ತೀವಿ.
ಹ್ಮ್ ಯಾಕೆ ನೀವು ಫ್ರೀಯಾಗಿ ಯಾವ ಉದ್ದೇಶಕ್ಕೆ ಮಾಡ್ತಾ ಇರೋದು?
ಸರ್ ನಮ್ಮದು C S R program sir, ಇದು ನಾನ್ ಪ್ರಾಫಿಟಬಲ್ ಪ್ರೋಗ್ರಾಮ್ ಆಗಿರುತ್ತೆ
ಓಕೆ, ಇದು ಪ್ಯಾರಾಚೂಟ್ ಕಂಪನಿ ಅಂತ ಇದೆ.
ಸರ್. ಪ್ಯಾರಾಚೂಟ್ ಬಂದು ಮದರ್ ಕಂಪ್ನಿ ಇರುತ್ತೆ, ಅದ್ರ ನೆಕ್ಸ್ಟ್ ನಮ್ಮದು ವಿಂಗ್ kalpavruksha, ಇದು ಬಂದು C S R programme.
okay ಓಕೆ
ನಾವು ಬಂದು ಫಾರ್ಮರ್ಗೆ ಹೆಲ್ಪಿಂಗು ಸರ್ವಿಸ್ ಪ್ರೋಗ್ರಾಮ್ ಇರುತ್ತೆ.
ಓಕೆ ತೆಂಗಿನ ಮರಗಳಿಗೆ ಕಾನ್ಸಂಟ್ರೇಟ್ ನೀವು ಜಾಸ್ತಿ ಮಾಡ್ತಾ ಇದ್ದೀರಾ.
ಹಾಂ, ಈಗ ಈಗ ಸದ್ಯಕ್ಕೆ ತೆಂಗಿನ ಮರಗಳಿಗೆ ತೆಂಗಿನ ಮರಗಳಿಗೆ
ಓಕೆ, ಸೊ ಈಗ ಹೇಗೆ ಅದು ಕಾಯಿಲೆ ಬ- ರೋಗ ಬಂದಾಗ ಸೊ ಈಗ ಅದನ್ನ ಐಡೆಂಟಿಫೈ ಮಾಡ್ತೀರಾ ಯಾವ ಥರ ನಿಮ್ಗೆ ಅಲ್ಲಿ?
ಸಿಮ್ಟಮ್ಸ್ ಮೇಲೆ ಡಿಪೆಂಡ್ ಸರ್.
ಹಾಂ
ಈಗ ಬಿ ಎಸ್ ಆರ್ ಅಂತ ಬರುತ್ತೆ, ಸ್ಟೆಮ್ಮಲ್ಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, ಗರಿಗಳು ಬಾಗುತ್ತೆ, ಕೊನೆಗೆ ಸುಣಿ ಸುಳಿ ಒಣಗೋ ಗಂಟೆ ಆಗುತ್ತೆ, ಆ ಟೈಪು.
ಹ್ಞೂ ಹ್ಞೂ
ಇನ್ನು ಸ್ಟೆಮ್ ಬ್ಲೀಡಿಂಗ್ ಹೋಲ್ ಆಗಿಬಿಟ್ಟು ಅದರಿಂದ ಸ್ಟೆಮ್ಮಿಂದ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಕೆಲವು ಯೂರಿಯಾ ಫಿಟ್ಮೆಂಟ್, ಕೆಲವು ಪೆಸ್ಟ್ ಅಟ್ಯಾಕ್ ಆಗುತ್ತೆ. ಈಗ ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್ ಫುಲ್ಲು, ಈಗ ಏನು ಬೆಂಕಿ ರೋಗ ಅಂತ ಅಂತಾರೆ ಹಳ್ಳಿ ಸೈಡೆಲ್ಲ, ಗರಿಗಳೆಲ್ಲ ಒಂಥರ ಸುಟ್ಟಂಥ ಭಾವ ಬರುತ್ತೆ, ಅದು ಬಂದು ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರಿಂದ ಆಗುತ್ತೆ.
ಹ್ಞೂ ಹ್ಞೂ
ಇದು ಬಂದು ರೈನೋಸರಸ್ ಬೀಟಲ್ ಅಂತ, ಇದು ನಿಮಗೆ ಸಣ್ಣ ಗಿಡಗಳಲ್ಲಿ ಸುಳಿ ಕೊರೆಯುವಂಥ ಕೆಲಸ ಮಾಡಿರುತ್ತೆ.
ಹ್ಞೂ ಹ್ಞೂ
ಹೀಗೆ ಅದು ಸಿಮ್ಟಮ್ಸ್ ಮೇಲೆ ನಾವು ಐಡೆಂಟಿಫಿಕೇಷನ್ ಮಾಡ್ತೀವಿ.
ಓಕೆ, ಅಂದರೆ ಒಳ್ಳೆ ತೆಂಗಿನಕಾಯಿ, ಒಳ್ಳೆ ಎಳ್ನೀರು ಬರೋದಕ್ಕೆ ನೀವು ಸಹಕಾರಿ ಮಾಡ್ತೀರಿ.
ಹಾಂ ಸರ್, ನಮ್ಗೇನಂತಂದರೆ ಈಗ ಒಂದು ತೆಂಗಿನ ಗಿಡ ಒಬ್ಬ ರೈತ ಕಳ್ಕಂಡ ಅಂತಂದರೆ ಅದು ಫಸಲು ಬರೋ ಅಂಥ ಗಿಡ ಬೇಕಂದರೆ ಆರರಿಂದ ಏಳು ವರ್ಷ ಬೇಕಾಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಅವ್ರಿಗೊಂದು ಸರ್ವಿಸ್ ಅಷ್ಟೇ. ಆಮೇಲೆ ನಾವು ಏನು ನಾವು ಎನ್ರೋಲ್ ಮಾಡ್ಕೊಂಡಿರ್ತೀವಿ ಆ ಫಾರ್ಮರ್ಸ್ನ ಒಂದು ತ್ರೀ ಟು ಫೋರ್ ಇಯರ್ಸ್ವರೆಗೆ ನಾವು ರೆಗ್ಯುಲರ್ ಎವ್ರಿ ಮಂತ್ ವಿಸಿಟ್ ಮಾಡ್ತೀವಿ. ಇಲ್ಲ ಫಾರ್ ಬಿಫೋರ್ ಏನಿತ್ತು ಮತ್ತು ಆಫ್ಟರ್ ಏನು ಪ್ರೋಗ್ರೆಸ್ ಆಗಿದೆ ಅದು ನಾವು ರಿಪೋರ್ಟಿಂಗ್ ಮಾಡ್ಕೊತೀವಿ.
ಓಕೆ, ಸೊ ತುಂಬ ರಿಸಲ್ಟ್ ಬಂದಿದೆಯಾ ಹೇಗೆ ನೀವು ಮಾಡಿರೋದು?
ಹಾಂ ಸರ್. ಹಾಂ ಸರ್, ಚೆನ್ನಾಗಿದೆ. ಆಮೇಲೆ ಒಬ್ಬ ರೈತ ಏನಾದರೂ ಅವನಿಗೆ ಸಕ್ಸಸ್ಫುಲ್ಲಾಗಿ ಗ್ಯಾದರ್ ಆಯಿತು ಅಂತಂದರೆ,
ಹಾಂ ಹಾಂ ಹೇಳಿ.
ಹಾಂ ಒಬ್ಬ ರೈತ ಸಕ್ಸಸ್ಫುಲ್ಲಾಗಿ ಆಯಿತು ಅಂತಂದರೆ ಅವರೇ ಹತ್ತು ಜನಕ್ಕೆ ಗೈಡ್ಲೈನ್ಸ್ ಮಾಡ್ತಾರೆ, ಓ ಈಗ ಮಾಡಿ ಹೀಗೆ ಅಂತ. ಒಬ್ಬನ ಟ್ರೈನ್ ಮಾಡಿದ್ರೆ ಅವರೇ ಹತ್ತು ಜನಕ್ಕೆ ಹಳ್ಳಿನಲ್ಲಿ ಟ್ರೈನ್ ಮಾಡ್ತಾರೆ.
ಓಕೆ ಓಕೆ, ಯಾಕೆಂದ್ರೆ ಅವ್ರು ಕಷ್ಟಪಟ್ಟು ಒಂದು ಮರ ಬೆಳೆಸಿರ್ತಾರೆ, ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ವರ್ಷದವರೆಗೂ ಇರುತ್ತೆ.
ಮೂವತ್ತು ವರ್ಷ ಅದೇ
ಮಧ್ಯೆ ಮಧ್ಯೆ ಕಾಯಿಲೆ ಬರ್ತಿರ ಇರುತ್ತೆ, ಅವ್ರಿಗೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಸೊ ನಿಮ್ಮನ್ನ ಬೇ
ಏನಂದರೆ ನಮ್ಮಲ್ಲಿ ಬೇಸಿಕ್ಕು ರೋಗಗಳಿಗೆ ಮೆಡಿಸಿನ್ಸು ಗೊತ್ತಿರಲ್ಲ, ಯಾವ ರೋಗ ಅಂತಲೇ ಐಡೆಂಟಿಫೈ ಮಾಡಲ್ಲ.
ಹ್ಮ್ ಹ್ಮ್
ಈಗೇನು ಬಿ ಎಸ್ ಆರ್ ಅಂತ ಸ್ಟೆಮ್ ಬ್ಲೀಡಿಂಗ್ ಬರುತ್ತದೆ, ಅದಕ್ಕೇನಂತಾರೆ ರಸಕಳ್ಳಿ ನೆಟ್ಬಿಟ್ಟು ನಾಟಿ ಔಷಧಿ ಟೈಪು ಅದು ಮಾಡಿ ಮುಗಿಸ್ಬಿಡ್ತಾರೆ.
ಹ್ಮ್
ಅದಕ್ಕೆ ಯಾವ ಮೆಡಿಸಿನ್ಸ್ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಏನು ಅಂತ ಐಡಿಯಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಹೋಗ್ಬಿಟ್ಟು ಕೆಲವು ತೋಟಗಾರಿಕಾ ಇಲಾಖೆಲಾಗಲಿ ಬೇರೆ ಕಡೆ ಕೇಳಿರಲ್ಲ, ಮಾಹಿತಿ ಸಿಗಲ್ಲ ಅವ್ರಿಗೂ ಕೆಲವು ಟೈಮ್.
ಹ್ಮ್ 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 ಓಕೆ, ಹಾಂ ಹಾಂ. ಸೊ karnataka ದಲ್ಲಿ ಯಾವುದೇ ಹಳ್ಳಿಯಲ್ಲಿ ಇದ್ರೂ ಕೂಡ ನೀವು ಹೋಗ್ತೀರಾ?
ಹಾಂ ಸರ್, ನಮ್ಮಲ್ಲಿ ಬೇಸಿಕಲಿ ತುಮ್
ಸೌತ್ karnataka ದಲ್ಲಿ ಸರ್.
ಹಾಂ
ಇನ್ನು ಉತ್ತರ ಕನ್ನಡ ಅಲ್ಲೆಲ್ಲ ಕಮ್ಮಿ ಅಲ್ಲ.
ಹಾಂ, ಅಲ್ಲಿ ಮಳೆ ಇಲ್ಲ, ಭೂಮಿ.
ಹಾಂ, ನಮ್ಮ ದಾವಣಗೆರೆ, ತುಮಕೂರು, ಹಾಸನ್ ಸೆಕ್ಟ್ರು ಮತ್ತು ಅರಸೀಕೆರೆ, ದುರ್ಗ
ಹಾಂ ಹಾಂ ಓಕೆ. ನಿಮ್ಮ ಉದ್ದೇಶ ಒಳ್ಳೆ ಎಳ್ನೀರು ಬರಬೇಕು, ಒಳ್ಳೆ ಕಾಯಿ ಬರಬೇಕು, ರೈತರಿಗೆ ಉಪಯೋಗ ಆಗಬೇಕು.
ರೈತರಿಗೆ ಒಂದು ಅರ್ನಿಂಗ್ಸ್ ಲೆವೆಲ್ ಇಂಪ್ರೂವ್ ಆಗಬೇಕು, ಅವ್ರಿಗೂ ಕಾಯಿಗಳ ಲೆವೆಲ್ ಡಬಲ್ ಆಗಬೇಕು, ಅವ್ರಿಗೂ ಅರ್ನಿಂಗ್ಸ್ ಲೆವೆಲ್ ಸ್ಟೇಜ್ ಅಷ್ಟು ಚೆನ್ನಾಗಲಿ, ಎಕಾನಮಿ ಪರ್ಸ್.
ಓಕೆ, kalpavruksha.
ಹಾಂ ಸರ್.
ಇದು wrightnews.